ನಂಜನಗೂಡು ತಾಲೂಕಿನ ಹರತಲೆ ಗ್ರಾಮದಲ್ಲಿ ಶಕ್ತಿದೇವತೆ ಶ್ರೀ ಚಿಕ್ಕದೇವಮ್ಮನವರ 6ನೇ ವರ್ಷದ ಜಾತ್ರಾ ಮಹೋತ್ಸವವು ಸಡಗರ ಸಂಭ್ರಮ ಹಾಗೂ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಚಿಕ್ಕದೇವಮ್ಮ ದೇವಾಲಯದ ಶ್ರೀ ಅಮ್ಮನವರ ಮೂರ್ತಿಯನ್ನು ವಿಶೇಷವಾಗಿ ಅಲಂಕರಿಸಿ ಪೂಜೆ ಸಲ್ಲಿಸಲಾಯಿತು. ಗ್ರಾಮದ ಹೊರಭಾಗದಲ್ಲಿ ಶ್ರೀ ಚಿಕ್ಕದೇವಮ್ಮ ಅವರ ಉತ್ಸವ ಮೂರ್ತಿಯನ್ನಿರಿಸಿ ಕಲಶಗಳನ್ನು ಪ್ರತಿಷ್ಠಾಪಿಸಿ ಹಲವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಪೂಜೆ ಸಲ್ಲಿಸಲಾಯಿತು. ಪೂಜೆ ನಂತರ ಕಲಶಗಳನ್ನು ಗ್ರಾಮದ ಹೆಣ್ಣು ಮಕ್ಕಳು ಹೊತ್ತು ತರುವ ಮೂಲಕ ಹಾಲರವಿ ಉತ್ಸವವನ್ನು ನಡೆಸಲಾಯಿತು. ಮಂಗಳವಾದ್ಯ, ಛತ್ರಿ, ಚಾಮರ ಸತ್ತಿಗೆ, ಸುರಪಾನಿಗಳೊಂದಿಗೆ ಹಾಲರವಿ ಉತ್ಸವದ ಜೊತೆಗೆ ವಿಶೇಷವಾಗಿ ಅಲಂಕರಿಸಲಾಗಿದ್ದ ಕುದುರೆ ವಾಹನದ ಮೇಲೆ ಶಕ್ತಿದೇವತೆ ಶ್ರೀ ಚಿಕ್ಕದೇವಮ್ಮನವರ ಉತ್ಸವ ಮೂರ್ತಿಯನ್ನು ಇರಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಗೆ ಗ್ರಾಮದ ಮುಖಂಡರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರೂ ಆದ ಚಿಕ್ಕರಂಗನಾಯಕ್ ಅವರು ಉತ್ಸವ ಮೂರ್ತಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಟ್ರ್ಯಾಕ್ಟರ್ ಓಡಿಸುವ ಮೂಲಕ ಚಾಲನೆ ನೀಡಿದರು. ಮೆರವಣಿಗೆ ಉದ್ದಕ್ಕೂ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ ದೇವರ ಗುಡ್ಡಪ್ಪಂದರಿಗೆ ಪ್ರತಿ ಮನೆಯಿಂದಲೂ ತಣ್ಣೀರು ಹಾಕಿ ಅರಶಿನ ಕುಂಕುಮ ಹಚ್ಚಿ ಬಳೆ ತೊಡಿಸಿ ಬಾಗಿನ ಅರ್ಪಿಸುತ್ತಿದ್ದದ್ದು ವಿಶೇಷವಾಗಿತ್ತು. ಶ್ರೀ ಚಿಕ್ಕದೇವಮ್ಮನವರ ಜಾತ್ರಾ ಮಹೋತ್ಸವಕ್ಕೆ ಗ್ರಾಮಸ್ಥರು ಸೇರಿದಂತೆ ವಿವಿಧೆಡೆಯಿಂದ ಸಾವಿರಾರು ಭಕ್ತರು ಭಾಗವಹಿಸಿ ತಮ್ಮ ಭಕ್ತಿ ನಮನ ಸಲ್ಲಿಸಿದರು. ಬಂದ ಎಲ್ಲಾ ಭಕ್ತರಿಗೆ ದೇವಾಲಯದ ವತಿಯಿಂದ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಬಳಿಕ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಚಿಕ್ಕರಂಗನಾಯಕ ಹಾಗೂ ದೇವರಗುಡ್ಡಪ್ಪ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಚಿಕ್ಕದೇವಮ್ಮನವರ 6ನೇ ಜಾತ್ರಾ ಮಹೋತ್ಸವವನ್ನು ನಮ್ಮ ಹರತಲೆ ಗ್ರಾಮದಲ್ಲಿ ನಿನ್ನೆ 2ನೇ ತಾರೀಕು 2/2/26ರಂದು ಎಲ್ಲ ಹೋಮ ಕೈಂಕರ್ಯಗಳನ್ನು ನಡೆಸುವುದರ ಮುಖಾಂತರ ಇಂದು 3/2/2026ರಂದು ಹಾಲರ್ವಿ ಮತ್ತು ಬೀಸು ಕಂಸಾಳೆ ಎಲ್ಲ ಗ್ರಾಮದ ಯಜಮಾನರುಗಳ ಮುಖಾಂತರ ಪ್ರಮುಖ ಬೀದಿಗಳಲ್ಲಿ ಸತ್ತಿಗೆ ಸೂರಿಪಾನಿ ಮತ್ತು ಕುದುರೆ ವಾಹನವನ್ನು ಕೂಡ ತಾಯಿ ಅಮ್ಮನವರ ಉತ್ಸವದ ಮೂರ್ತಿಯನ್ನು ಕುಣಿಸಿ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಲು ಆರಂಭಿಸಿದ್ದಾರೆ. ಭಕ್ತಾದಿಗಳು, ಸಮಸ್ತ ಗ್ರಾಮಸ್ಥರು ಈ ಚಿಕ್ಕದೇವಮ್ಮನವರ ಕೃಪೆಗೆ ಪಾತ್ರರಾಗಿ ಎಲ್ಲ ಕೂಡ ಭಾಗವಹಿಸಿ ಅವರ ಆಶೀರ್ವಾದ ಪಡೀಬೇಕು. ತಾಯಿ ಚಿಕ್ಕದೇವಮ್ಮ ನಮ್ಮ ಎಲ್ಲ ಜಗತ್ತಿನ ಎಲ್ಲ ಜನರಿಗೂ ಕೂಡ ಸರ್ವಾಂಗಣ ಮಾಡಲಿ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನಾದರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಜೈ ಚಿಕ್ಕದೇವಮ್ಮ.
ಶ್ರೀ ಜಗನ್ಮಾತೆ ಚಿಕ್ಕದೇವಮ್ಮನವರ 6ನೇ ವರ್ಷದ ಆರಾಧನೆ ಮಹೋತ್ಸವ ಹಾಗೂ ನೂತನವಾಗಿ ನಿರ್ಮಾಣ ಆಗಿರುವ ಕುದುರೆ ವಾಹನವನ್ನು ಅಮ್ಮನವರ ಉತ್ಸವ ಮೂರ್ತಿಯನ್ನು ಇಟ್ಟು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಇದ್ದು, ಶ್ರೀ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ ಕನ್ನಡ ಸಾಹಿತ್ಯ ಸಮಿತಿ ಚಿಕ್ಕರಂಗನಾಯಕ ಅವರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನು ನೆರವೇರಿಸಲಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ನೀನು ಸತ್ಯವನ್ನು ಸಾಧಿಸಿದೆ, ಎಲ್ಲ ನಿನ್ನಿಂದ ಸಾಧ್ಯವಿಲ್ಲ ಎಂದವನೇ ಯತಿಯಂತೆ ವೇಷವನ್ನು ಧರಿಸಿ ಶೂರಸೇನನ್ನ ಕದ್ದವಳಲ್ಲವಮ್ಮ. ಅದು ನೋಡಿ ತಾಯಿ, ದೂರದಲ್ಲಿರುವಂತಹ ಆ ನವಿಲಿನ ಭಾವಚಿತ್ರದಲ್ಲಿ ನವಿಲು ಹಾರಿ ಬಂದು ಅದನ್ನು ನುಂಗಿ ಹೋಯಿತಮ್ಮ. ಈ ತಾಯಿ ನೋಡಿದ, ಓ.
ಓಕೆ. ಬನ್ನಿ.
ಜಯ ಮಾದಪ್ಪ. ಏಟ್ ಮಾತ್ ಮಲೆ, ಆಲ್ ಮಲೆ, ಜೇಲ್ ಮಲೆ, ಗುಂಜ್ ಮಲೆ, ಗುರುಗಂಜ್ ಮಲೆ, 77 ಮಲೆ ಒಳಗೆ ತಪ್ಪೇನೆ ಆಂಟಿ ಆಡುವಂತ ಮುದ್ದು ಮಾದಪ್ಪನ ಪಾದ.
ಅಡ್ಡಕ್ಕೆ ಹೋಗ್ಬಿಡೋಣ.
ಕಂಟಿನ್ಯೂ ಮಾಡ್ತೀನಿ, ಸಾಕಷ್ಟು ವಿಡಿಯೋ.
TV1 news, Mohan, Nanjangud.